ಅಭಿವೃದ್ಧಿ ಮಾಡಿ ಮತವನ್ನು ಕೇಳ್ತಾ ಇದ್ದೇವೆ. ಆದ್ದರಿಂದ ನಮ್ಮ ಈ ಕ್ಷೇತ್ರದ ನಮ್ಮ ಪ್ರತಾಪ್ ಸಿಂಹ ಅವರು ಒಳ್ಳೆಯ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಮೈಸೂರು ಬೆಂಗಳೂರು ರಸ್ತೆ ಇರ್ಬೋದು, ಹಾಗೆ ಪ್ರತಿಯೊಂದು ಕೊಡಗಿನಲ್ಲಿ ಪ್ರತಿಯೊಂದು ರಸ್ತೆ ಅಭಿವೃದ್ಧಿಗೆ ಬಹಳ ಒಂದು ಮುತುವರ್ಜಿ ವಹಿಸಿ ಕೆಲಸ ಮಾಡಿದ್ದಾರೆ. ಹಾಗೆ ಇವತ್ತು ನಮ್ಮ ಯದುವೀರರು ಅಷ್ಟೇ, ರಾಜರ ಕುಡಿ, ಅವರು ಮಹಾರಾಜರ ಕಾಲದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಯಾಕೆ ಅಂತ ಹೇಳಿದ್ರೆ ಇಡೀ ಜನರಿಗಾಗಿ ಅವರು ಯಾವ ರೀತಿ ಅಭಿವೃದ್ಧಿನ ಮಾಡಿದ ಸಾಕ್ಷಿಯಾಗಿ ಇವತ್ತು ಇದೆ. ಇವತ್ತು KRS ಇರ್ಬೋದು, ಜನರಿಗೋಸ್ಕರ ಆ ನಮ್ಮ ಪ್ರಜೆಗಳು ಸುಖವಾಗಿ ಬದುಕಬೇಕು ಅಂತ ಚಿಂತನೆ ಇಟ್ಕೊಳ್ಳು, ರೈತರ ಅಭಿವೃದ್ಧಿಯನ್ನು ಚಿಂತನೆ ಇಟ್ಕೊಳ್ಳೋದು, ಅವರ ಆ ಮಾಲನ್ನು ತಗೊಂಡು ಹೋಗಿ ಮಹಾರಾಷ್ಟ್ರದಲ್ಲಿ ಬಾಂಬೆಯಲ್ಲಿ ಸೇಲ್ ಮಾಡಿ ಆ ಕನ್ನಂಬಾಡಿ ಕಟ್ಟೆ KRS ಕಟ್ಟಲಿಕ್ಕೆ ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಪ್ರಜೆಗಳು ಚೆನ್ನಾಗಿರ್ಬೇಕು. ಹಾಗೆ ಮೈಸೂರು ಲ್ಯಾಂಪ್ಸ್ ಇರ್ಬೋದು, ಮೈಸೂರು ಸ್ಯಾಂಡಲ್ ಸೋಪ್ ಇರ್ಬೋದು, ಮೈಸೂರು ಸ್ಟೀಲ್ ಇರ್ಬೋದು, ಹಾಗೆ ಮಂಡ್ಯ ಶುಗರ್ ಫ್ಯಾಕ್ಟರಿ, ಇದೆಲ್ಲ ಏನು ಪ್ರಜೆಗಳಿಗೋಸ್ಕರ ಅವರಿಗೆ ನೌಕರಿ ಸಿಗುವಂಥ ಆಗುವಂಥ ಯೋಜನೆಯನ್ನು ಆಗಿನ ಕಾಲದಲ್ಲಿ ಮಹಾರಾಜರು ಕೈಗೊಂಡಂಥ ಅವರ ಕುಡಿ ಇವತ್ತು ನಮಗೆ ಕ್ಯಾಂಡಿಡೇಟ್ ಆಗಿದ್ದಾರೆ. ಅವರು ಭಾಳ ಸಿಂಪಲ್ ಆದ ವ್ಯಕ್ತಿ ಯದುವೀರವರು. ಅವ್ರನ್ನ ಈ ಬಾರಿ ಸೇವಕರಾಗಿ ನಮ್ಮ ಮುಂದೆ ಕೊಡಗು ಮತ್ತು ಮೈಸೂರು ಈ ಜನಸೇವಕರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆಯೇ ಮೋದಿಯವರು ಅಷ್ಟೇ 140 ಕೋಟಿ ಜನರ ಸೇವಕರಾಗಿ ಹಗಲು ರಾತ್ರಿ 18 ಗಂಟೆಗಳ ದಿವಸಕ್ಕೆ ಕೆಲಸವನ್ನು ಮಾಡಿ ಈ ದೇಶದ ಅಭಿವೃದ್ಧಿಗೆ, ಜನರ ರಕ್ಷಣೆಗೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಯದುವೀರವರನ್ನು ಸಹ ಈ ಸಾರಿ ಲೋಕಸಭಾ ಚುನಾವಣೆಯಲ್ಲಿ ಅಧಿಕ 2 ಲಕ್ಷ ಮತಗಿಂತ ಕೊಡಗಿನಿಂದ 1.5 ಲಕ್ಷ ಮತ ಅಂತರದಿಂದ ತಾವೆಲ್ಲ ಮತದಾರರು ಅಭಿವೃದ್ಧಿಯ ದೃಷ್ಟಿಯಲ್ಲಿ ಓಟನ್ನು ಕೊಟ್ಟು ಅವ್ರನ್ನ ಪಾರ್ಲಿಮೆಂಟ್ಗೆ ಕಳಿಸಿಕೊಟ್ಟು ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡಿ ಈ ದೇಶವನ್ನು ಆರ್ಥಿಕ ಅಭಿವೃದ್ಧಿಯಲ್ಲಿ 2ನೇ ಸ್ಥಾನಕ್ಕೆ ಪ್ರತಿಯೊಂದರಲ್ಲಿ ಇವತ್ತು ವಿಶ್ವಗುರುವಾಗಿ ನಮ್ಮ ಮೋದಿಯವರು ಬೆಳೀತಾ ಇದ್ದಾರೆ. ಆದ್ದರಿಂದ ಅವರನ್ನು ಮತ್ತೊಮ್ಮೆ ಜನರನ್ನು ಈ ಎಲೆಕ್ಷನಲ್ಲಿ ಚುನಾವಣೆಯಲ್ಲಿ ಅಧಿಕ ಮತದಿಂದ ಅವ್ರನ್ನ ಮತದಾನ ಮಾಡಿ ಅವ್ರನ್ನ ಗೆಲ್ಲಿಸಬೇಕು ಅಂತೇಳಿ ಮನವಿಯನ್ನು ಮಾಡ್ತೀನಿ. ದೇಶದಲ್ಲಿ ಲೋಕಸಭಾ ಚುನಾವಣೆ ಘೋಷಣೆ ಆಗಿದೆ. ಅದರ ಪ್ರಯುಕ್ತ ಇವತ್ತು ಕೊಡಗು ಮೈಸೂರು ಕ್ಷೇತ್ರದ ಅಭ್ಯರ್ಥಿಯ ಚುನಾವಣಾ ಪ್ರಚಾರವನ್ನು ಕೈಗೊಂಡಿದ್ದೇವೆ. ಹಾಗೆ ಇವತ್ತು ನಮ್ಮ ದೇಶದಲ್ಲಿ ಕಳೆದ 10 ವರ್ಷಗಳಿಂದ ಏನು ಭಾರತೀಯ ಜನತಾ ಪಕ್ಷದ ಒಂದು ಪ್ರಣಾಳಿಕೆ ಇದೆ, ಆ ಪ್ರಣಾಳಿಕೆ ಪ್ರಕಾರ ಎಲ್ಲ 95 ಭಾಗವನ್ನು ನಾವು ಈಡೇರಿಸಿದ್ದೇವೆ. ಇವತ್ತು ನಾವು ಮುಂಚೆಲ್ಲ ಭಾರತೀಯ ಜನತಾ ಪಕ್ಷ ನಮ್ಮ ಸಿದ್ಧಾಂತದ ಆಚಾರ ವಿಚಾರ ಸಂಸ್ಕೃತಿ ಪದ್ಧತಿ ಪರಂಪರೆ ರಾಷ್ಟ್ರೀಯತೆ ರಾಷ್ಟ್ರದ ಭದ್ರತೆ ರಾಷ್ಟ್ರದ ರಕ್ಷಣೆ, ಈ ದೇಶದಲ್ಲಿ ಒಂದೇ ಕಾನೂನು ಇರಬೇಕು, ಹಾಗೆ ರಾಮ ಮಂದಿರವನ್ನು ಕಟ್ಟಬೇಕು ಅಂತೇಳಿ ಹೋರಾಟ ಮಾಡಿ ಇವತ್ತು ದೇಶದಲ್ಲಿ ನಮ್ಮ ಮೋದಿಯವರ ಆಡಳಿತದಲ್ಲಿ ಆ ಪ್ರಣಾಳಿಕೆಯ ಪೂರ್ಣ ಎಲ್ಲವನ್ನು ನಾವು 95 ಭಾಗವಷ್ಟನ್ನು ನಾವು ನುಡಿದಂತೆ ನಡೆದಿದ್ದೇವೆ. ಇವತ್ತು ಅದರ ಆಧಾರದ ಮೇಲೆ ಇವತ್ತು ಮತದಾರನ ಸಂಪರ್ಕ ಮಾಡಿದೆ. ಕೆಲಸ ಮಾಡಿದ ಇದರಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಕೊಡಿ. ಅಭಿವೃದ್ಧಿ ವಿಚಾರದಲ್ಲಿ ಅಷ್ಟೇ, ಇವತ್ತು ನಾವು ದೇಶದಲ್ಲಿ ಪ್ರತಿಯೊಬ್ಬ ಕಡುಬಡವರಿಗೂ ಯಾವ ರೀತಿ ಸ್ಪಂದನೆ ಮಾಡಿದೆ ಅಂದರೆ ಸರ್ಕಾರ ಇವತ್ತು ಉಜ್ವಲ ಗ್ಯಾಸಿನ ಯೋಜನೆ ಇರ್ಬೋದು, ಹಾಗೆ ಮನೆ ಮನೆ ನೀರಿನ ಸಂಪರ್ಕ, ಜಲಜೀವನ ನೀರಿನ ಸಂಪರ್ಕ ಇರ್ಬೋದು, ಪ್ರತಿ ಮನೆಗೆ ಕರೆಂಟ್ ಕೊಡುವ ವ್ಯವಸ್ಥೆ ಇರ್ಬೋದು, ಹಾಗೆ ಇಡೀ ದೇಶದಲ್ಲಿ ಎಲ್ಲರಿಗೆ ಮನೆ ಕೊಡುವಂಥ ವ್ಯವಸ್ಥೆ, ಇವು ಆ ಕಡುಬಡವರಿಗಾಗಿ ಮುದ್ರಾ ಯೋಜನೆ ಬಗ್ಗೆ ಲೋನನ್ನು ಕೊಡುವಂಥ ವ್ಯವಸ್ಥೆ, ಹಾಗೆ ಪ್ರತಿಯೊಂದು ವರ್ಗದ ಜನರಿಗೂ ರೈತರಿಗಿರ್ಬೋದು ಕಿಸಾನ್ ಸಮ್ಮಾನ್ ಯೋಜನೆ, ಕೇಂದ್ರ ಸರ್ಕಾರದ 6,000, ನಮ್ಮ ಕರ್ನಾಟಕ ಸರ್ಕಾರ ಇದ್ದಾಗ 4,000 10,000 ಇದು ಕಾಫಿ ಬೆಳೆಗಾರರಿಗೆ ಆ ಬೆಳೆ ಪರಿಹಾರ ಫಸ್ಟ್ ಕೊಡುವಂಥದ್ದು, ಹಾಗೆಯೇ IT BT ಅವರಿಗೆ 5 ಲಕ್ಷ ಗಂಟ ಇನ್ಕಮ್ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಡುವಂಥದ್ದು, ಹಾಗೆ ಪ್ರತಿಯೊಂದು ಈ ದೇಶದಲ್ಲಿರುವ ಪ್ರತಿಯೊಂದು ನಾಗರಿಕ ಸಾರ್ವಜನಿಕರಿಗೂ ಒಳ್ಳೆ ಸರ್ಕಾರದ ಸವಲತ್ತುಗಳು ಸಿಗುವ ಹಾಗೆ ಭಾರತೀಯ ಜನತಾ ಪಕ್ಷದ ಆಡಳಿತವನ್ನು ನಡೆಸಿಕೊಂಡು ಬಂದಿದ್ದೇವೆ. ಹಾಗೆ ಇವತ್ತು ರಸ್ತೆ ಅಭಿವೃದ್ಧಿ ನಮ್ಮ ಮಾನ್ಯ ಶ್ರೀ ಅಟಲ್ ಬಿಹಾರಿ ವಾಜಪೇಯಿಯವರು ಈ ದೇಶದಲ್ಲಿ ದಿನಬಳಕೆಯ ವಸ್ತು ಯಾವಾಗಲೂ, ಯಾಕೆಂತೇಳಿದ್ರೆ ರಸ್ತೆ ಸರಿ ಇದ್ದರೆ ಮಾತ್ರ ದಿನಬಳಕೆ ಖರ್ಚು ವೆಚ್ಚಗಳು ಕಡಿಮೆ ಆಗ್ತದೆ ಅಂತೇಳಿ ನ್ಯಾಷನಲ್ ಹೈವೇನು ಪ್ರಾರಂಭ ಮಾಡಿದರು. ಆ ನ್ಯಾಷನಲ್ ಪ್ರಾರಂಭ ಮಾಡಿ ಮೋದಿಯವರ ಆಡಳಿತ ಅವಧಿಯಲ್ಲಿ ಇವತ್ತು 10 ವರ್ಷದಲ್ಲಿ 6,051 ಕಿಲೋಮೀಟರ್ಗಳನ್ನು ನ್ಯಾಷನಲ್ ಹೈವೇಯನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಕಾಂಗ್ರೆಸ್ಸಿನ 60 ವರ್ಷದಲ್ಲಿ ಕೇವಲ 2,801 ಕಿಲೋಮೀಟರ್ನ ರಸ್ತೆಯನ್ನು ಮಾಡಿದ್ದಾರೆ. ಹಾಗೆ ಇವತ್ತು ದೇಶ ರಾಷ್ಟ್ರೀಯ ಸುರಕ್ಷತೆ ಬಗ್ಗೆ ಇವತ್ತು ಯಾವ ರೀತಿ ಇದೆ ಅಂತ ಹೇಳಿದ್ರೆ, UPA ಸರ್ಕಾರ ಇದ್ದಾಗ ಎಲ್ಲ ಕಡೆ ಬಾಂಬ್ ಬ್ಲಾಸ್ಟ್ ಆಗ್ತಾ ಇತ್ತು. ಆದರೆ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಆಡಳಿತದಲ್ಲಿ ಆ ಟೆರರಿಸ್ಟ್ಗಳು ಕಡಿಮೆ ಆಗುವಂಥ ಪರಿಸ್ಥಿತಿ ಆಗಿದೆ. ಮುಂಚೆ UPA ಸರ್ಕಾರ ಇದ್ದಾಗ ಪಾಕಿಸ್ತಾನದಿಂದ ಬಂದು ಭಾರತದಲ್ಲಿ ಟೆರರಿಸ್ಟ್ ಮಾಡಿ ಒಡೆದಾಕಿ ಹೋಯ್ತಾ ಇದ್ರು. ಆದರೆ ಇವತ್ತು ಭಾರತ ಪಾಕಿಸ್ತಾನಕ್ಕೆ ನುಗ್ಗಿ ಒಡೆಯುವಂಥ ಸಾಮರ್ಥ್ಯವನ್ನು ಇವತ್ತು ನೀವು ಟಿವಿಯಲ್ಲಿ ಮಾಧ್ಯಮದಲ್ಲಿ ನೋಡಿರ್ಬೋದು, ಅದು ಕೆನಡಾದಲ್ಲಿ ಇರ್ಬೋದು. ಭಾರತದ ಯಾವ ರೀತಿ ವಿರೋಧದ ಆ ಭಯೋತ್ಪಾದನೆ ಚಟುವಟಿಕೆಗಳನ್ನು ಹಂತವನ್ನು ವಿದೇಶದಲ್ಲಿ ಮಟ್ಟ ಹಾಕುವಂಥ ವ್ಯವಸ್ಥೆಯನ್ನು ಇವತ್ತು ಮೋದಿಯವರ ಸರ್ಕಾರ ಮಾಡಿದೆ. ಹಾಗೆ ಇವತ್ತು ಸುರಕ್ಷತಾ ದೃಷ್ಟಿಯಲ್ಲಿ, ರಾಷ್ಟ್ರೀಯ ಸುರಕ್ಷತಾ ದೃಷ್ಟಿಯಲ್ಲಿ ಇವತ್ತು ನಾವು ನಾಲ್ಕನೇ ಸ್ಥಾನದಲ್ಲಿದೆ. ಅದು ನೇವಲ್ ಇರ್ಬೋದು, ಆರ್ಮಿ ಇರ್ಬೋದು, ಏರ್ಫೋರ್ಸ್ ಇರ್ಬೋದು, ಆ ಸುರಕ್ಷತೆ ದೃಷ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿ ನಾವು ಬಲಿಷ್ಠವಾಗಿ ಭಾರತವಾಗಿ ಇದೆ. ಹಾಗೆಯೇ ಇವತ್ತು ಆರ್ಥಿಕ ವ್ಯವಸ್ಥೆ ಸ್ವತಂತ್ರ ಪೂರ್ವದಲ್ಲಿ ನಾವು 7ನೇ ಸ್ಥಾನದಲ್ಲಿದ್ದು, ತದನಂತರ ಕಾಂಗ್ರೆಸ್ಸಿನ 60 ವರ್ಷ ಆಡಳಿತದಲ್ಲಿ 16ನೇ ಸ್ಥಾನಕ್ಕೆ ಹೋಯಿತು. ಆದರೆ ಇವತ್ತು ಮೋದಿಯವರ ಆಡಳಿತದಲ್ಲಿ 10 ವರ್ಷದಲ್ಲಿ ಆರ್ಥಿಕ ವ್ಯವಸ್ಥೆ 5ನೇ ಸ್ಥಾನಕ್ಕೆ ಬಂದು ತಲುಪಿದೆ. ಹಾಗೆಯೇ ಇವತ್ತು ನಮ್ಮ Make in India automobile export ಮಾಡೋಲ್ಲಿ 3ನೇ ಸ್ಥಾನದಲ್ಲಿದೆ. ಅದೇ ರೀತಿ ಪ್ರತಿಯೊಂದು ಇದರಲ್ಲಿ ನಾವು ಅಭಿವೃದ್ಧಿಯನ್ನು ನಾವು ಭಾರತೀಯ ಜನತಾ ಪಕ್ಷದ ಆಡಳಿತ ವ್ಯವಸ್ಥೆಯಲ್ಲಿ ನಾವು ನೋಡ್ತೇವೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.